ಶ್ರೀ ಸಾಯಿ ಧ್ಯಾನ ಮಂದಿರದ ಆವರಣದಲ್ಲಿ ಶ್ರೀ ಶನಿದೇವರ ಪ್ರತಿಷ್ಠಾಪನಾ ಕಾರ್ಯ, ಭಕ್ತಿ ಸೇವೆಗೆ ಧರ್ಮದರ್ಶಿಗಳ ಕರೆ. ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಜೂನ್ 1ರಂದು ರವಿವಾರದಂದು ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 4 ಗಂಟೆಯವರೆಗೆ ರಾಯಚೂರಿನ ಕನ್ನಡ ಭವನದಲ್ಲಿ ಕಾರ್ಯಕರ್ತರ ಕಾರ್ಯಾಗಾರ ನಡೆಸಲಾಗುವುದು. ಈ ಕನ್ನಡ ಕಾರ್ಯಕರ್ತರ ಶಿಬಿರದ ಉಪಯೋಗವನ್ನು ಜಿಲ್ಲೆಯ ಸರ್ವ ಕನ್ನಡ ಆಸಕ್ತರು ಸದುಪಯೋಗ ಪಡೆದುಕೊಳ್ಳಬೇಕಾಗಿ ವಿನಂತಿಸಿದರು. ಶಿಬಿರಾರ್ಥಿಗಳಿಗೆ ಯಾವುದೇ ವಯೋಮಿತಿ ಇರುವುದಿಲ್ಲ. 18 ವರ್ಷ ಮೇಲ್ಪಟ್ಟ ವಯಸ್ಸಿನವರೆಲ್ಲರೂ ಭಾಗವಹಿಸುವುದಕ್ಕೆ ಮುಕ್ತ ಅವಕಾಶ. ಕನ್ನಡ ಕಟ್ಟುವ ಆಸಕ್ತಿ ಉಳ್ಳ ಯಾರೇ ಆದರೂ ಕನ್ನಡ ಕಾರ್ಯಕರ್ತರ ಶಿಬಿರದಲ್ಲಿ ಪಾಲ್ಗೊಳ್ಳಬಹುದು. ಕಾಲೇಜು ವಿದ್ಯಾರ್ಥಿಗಳು, ಕನ್ನಡ ಅಭಿಮಾನದ ಕಾರ್ಯದಲ್ಲಿ ತೊಡಗಿದವರು ಕೂಡ ಭಾಗವಹಿಸುವುದಕ್ಕೆ ಆದ್ಯತೆ ನೀಡಲಾಗುವುದು. ರಾಯಚೂರಿನ ಗಡಿಯಾಚೆಗಿನ ಕನ್ನಡಿಗರಿಗೂ ಅವಕಾಶ. ಶಿಬಿರಾರ್ಥಿಗಳಿಗೆ ಊಟ ಮತ್ತು ತಿಂಡಿಯ ವ್ಯವಸ್ಥೆ ಇರುತ್ತದೆ. ತಮ್ಮ ಖರ್ಚಿನಲ್ಲಿಯೇ ಬಂದು ಹೋಗಬೇಕು. ಮುಖ್ಯವಾಗಿ ಕನ್ನಡದ ಕಳಕಳಿ ಇರಬೇಕು. ಗ್ರಾಮೀಣರ ಭಾಗಿತ್ವಕ್ಕೆ ಹೆಚ್ಚಿನ ಆದ್ಯತೆ ನೀಡಲಾಗುವುದು. ರಾಯಚೂರು ಜಿಲ್ಲೆಯ ಸಮಸ್ತ ಕನ್ನಡ ಆಸಕ್ತರು ಈ ಶಿಬಿರದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಎಂದು ಕೋರಿದರಲ್ಲದೆ, ರಾಮಣ್ಣ ಮ್ಯಾದರ್, ರಾಮಲಿಂಗಪ್ಪ 9448911039 ಇವರನ್ನು ಸಂಪರ್ಕಿಸಿ ಹೆಸರನ್ನು ನೋಂದಾಯಿಸಿಕೊಳ್ಳಲು ಮೇ 29ರಂದು ಕೊನೆಯ ದಿನಾಂಕವಾಗಿದೆ ಎಂದು ಮನವಿ ಮಾಡಿಕೊಂಡರು.
ಮೂಲ ಉದ್ದೇಶ ಅಂದರೆ ಈ ಶಿಬಿರಿಗೆ ಭಾಗವಹಿಸುವ ಶಿಬಿರಾರ್ಥಿಗಳಿಗೆ ಯಾವುದೇ ವಯೋಮಿತಿ ಇರುವುದಿಲ್ಲ. 18 ವರ್ಷದಿಂದ ಹಿಡಿದು 60 ವರ್ಷದವರೆಗಿನ ಎಲ್ಲರೂ ಭಾಗವಹಿಸಲಿಕ್ಕೆ ಮುಕ್ತ ಅವಕಾಶವಿದೆ. ಕನ್ನಡ ಕಟ್ಟುವ ಆಸಕ್ತಿ ಉಳ್ಳ ಯಾರೇ ಆದರೂ ಕನ್ನಡ ಕಾರ್ಯಕರ್ತರ ಶಿಬಿರದಲ್ಲಿ ಪಾಲ್ಗೊಳ್ಳಬಹುದು. ಕಾಲೇಜು ವಿದ್ಯಾರ್ಥಿಗಳು, ಕನ್ನಡದ ಅಭಿಮಾನದ ಕಾರ್ಯದಲ್ಲಿ ತೊಡಗುವವರು ಕೂಡ ಭಾಗವಹಿಸಲಿಕ್ಕೆ ಆದ್ಯತೆ ನೀಡಲಾಗುವುದು. ರಾಯಚೂರು ಗಡಿಯಾಚೆಗಿನ ಕನ್ನಡಿಗರಿಗೂ ಕೂಡ ಅವಕಾಶವಿರುತ್ತದೆ. ಶಿಬಿರಾರ್ಥಿಗಳಿಗೆ ಊಟ ಮತ್ತು ತಿಂಡಿಯ ವ್ಯವಸ್ಥೆ ಇರುತ್ತದೆ. ತಮ್ಮ ಖರ್ಚಿನಲ್ಲೇ ಬಂದು ಹೋಗಬೇಕು. ಮುಖ್ಯವಾಗಿ ಕನ್ನಡ ಕಳಕಳಿ ಇರಬೇಕು. ಹಳ್ಳಿಗಳಿಂದ ಬಂದರೆ ಸೂಕ್ತ, ಅವರಿಗೂ ಆದ್ಯತೆ ನೀಡಲಾಗುವುದು. ಆದ್ದರಿಂದ ರಾಯಚೂರು ಜಿಲ್ಲೆಯ ಸಮಸ್ತ ಕನ್ನಡ ಆಸಕ್ತರು ಈ ಶಿಬಿರದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕಾಗಿ ವಿನಂತಿ. ಈ ಶಿಬಿರದಲ್ಲಿ ಭಾಗವಹಿಸುವವರು ತಮ್ಮ ಹೆಸರನ್ನು ನೋಂದಣಿ ಮಾತ್ರ ಸಂಪರ್ಕಿಸುವ ಹೆಸರು ಮತ್ತು ಮೊಬೈಲ್ ನಂಬರ್ ಶ್ರೀ ರಾಮಣ್ಣ ಮ್ಯಾದರ್, ಪ್ರಧಾನ ಕಾರ್ಯದರ್ಶಿಗಳು, ಕನ್ನಡ ಮಿತ್ರಕೂಟ ಅವರ ಒಂದು ನಾವು ಕರೆ ಸಂಖ್ಯೆಯನ್ನು ಹಾಕಿದ್ದೇವೆ. ಅದೊಂದು ಶ್ರೀ ರಾಮಲಿಂಗಪ್ಪ ಕುಡುಸಿ, ನಮ್ಮ ಕನ್ನಡ ಮಿತ್ರಕೂಟದ ಈ ಉಪಾಧ್ಯಕ್ಷರು, ಅವರ ಒಂದು ಅಂಕಿಯನ್ನು ಕೂಡ ಈ ಮೊಬೈಲ್ ಅಂಕಿ ಸಂಖ್ಯೆಗಳನ್ನು ಹಾಕಲಾಗಿದೆ. ಇದರಲ್ಲಿ ಸಂಪರ್ಕ ಮಾಡಿಕೊಂಡು ಎಲ್ಲರೂ ಇದರಲ್ಲಿ ಭಾಗವಹಿಸಬೇಕು ಅಂತಕ್ಕಂಥದ್ದನ್ನು ಇವತ್ತಿನ ಪತ್ರಿಕಾಗೋಷ್ಠಿ ಮೂಲಕ, ಈ ಪ್ರಕಟಣೆ ಮೂಲಕ ಭಾಗವಹಿಸುವವರಿಗೆ ತಲುಪಲಿ ಅಂತಕ್ಕಂಥದ್ದನ್ನು ಮೂಲ ಉದ್ದೇಶಕ್ಕೆ ನಾವು ಈ ಒಂದು ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೇವೆ. ಈಗಾಗಲೇ ಕನ್ನಡ ಮಿತ್ರಕೂಟ ಹೊಸದಾಗಿ ರಚನೆ ಮಾಡಿದ್ವಿ. ಈಗ ಕನ್ನಡ ಶಿಬಿರ ಕಾರ್ಯಕರ್ತ, ಕನ್ನಡ ಶಿಬಿರ, ಕನ್ನಡ ಕಾರ್ಯಕರ್ತರ ಶಿಬಿರ ಮಾಡಬೇಕು ಅಂತಕ್ಕಂಥ ಉದ್ದೇಶ ಇಟ್ಕೊಂಡಿದ್ವಿ. ಕನ್ನಡದ ಹಲವಾರು ಕೆಲಸಗಳನ್ನು ಮಾಡೋ ನಿಟ್ಟಿನಲ್ಲಿ ಈ ಗಡಿ ಭಾಗದಲ್ಲಿ ಒಂದು ನಾವೆಲ್ಲರೂ ಕನ್ನಡ ಮಿತ್ರಕೂಟ ಎಲ್ಲ ಹಿರಿಯರನ್ನ ಸೇರಿಸ್ಕೊಂಡು, ಕೆಲವು ಯೂತ್ ಜನರನ್ನ ಸೇರಿಸ್ಕೊಂಡು ಇದನ್ನೊಂದು ಸ್ಥಾಪನೆ ಮಾಡಿದ್ದೀವಿ. ನಿರಂತರವಾಗಿ ಈ ಕಾರ್ಯವನ್ನು ಹಾಗೆ ಮುಂದುವರಿಸುವ ನಿಟ್ಟಿನಲ್ಲಿ ಮಾತ್ರ ಈ ಕೆಲಸ ಮಾಡ್ತಾ ಇದ್ದೀವಿ. ಆಮೇಲೆ ಕ್ಯಾಲೆಂಡರ್ ಈ ಹಿಂದೆ ನಾವು ಪ್ರಕಟ ಮಾಡಿದ್ದೀವಿ. ಅದು ನಮ್ಮ ಸಹಪಾಠಿಗಳು ಹಿರಿಯರ ಜೊತೆಯಲ್ಲಿ ಕೂಡ ಮಾಡಿದ್ದೀವಿ. ಅದಕ್ಕೆ ಕನ್ನಡ ಮಿತ್ರಕೂಟ ಒಂದು ಕನ್ನಡದ ಕೆಲಸ ಮಾಡೋ ನಿಟ್ಟಿನಲ್ಲಿ ನಾವು ಮುಂದೆ ಹೋಗ್ತೀವಿ ಅಂತಕ್ಕಂಥದ್ದನ್ನ ಇವತ್ತಿನ ಮೂಲ ಉದ್ದೇಶ ತಮ್ಮ ಗಮನಕ್ಕೆ ತರ ಬಯಸ್ತಾ ಇದ್ದೇನೆ.
ಈ ಸಂದರ್ಭದಲ್ಲಿ ಬಶೀರ್ ಅಹಮದ್, ರಾಮಲಿಂಗಪ್ಪ ಕುಣಸಿ, ರಫೀಕ್ ಅಹಮದ್, ನಿಜಾಮುದ್ದೀನ್ ಇದ್ದರು.